ಓ, ಹೆಜ್ಜೆ ನೀಡಕ್ಕಾಗ್ತಾ ಇಲ್ವೇ? ಓ ಆ ಅಯ್ಯೋ, ಶಿವ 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 ಶಿವ, ಅಯ್ಯಯ್ಯೋ, ಆ ಅಯ್ಯಯ್ಯೋ, ಆ ಅಯ್ಯೋ ಅಯ್ಯೋ ಅಯ್ಯೋ, ಶಿವ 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 ಶಿವ. ಎಂಥ ಮಳೆ ಬಿದ್ದಿದೆ, ಆಕಾಶಕ್ಕೆ ತೂತು ಬಿದ್ದು ಭೂಮಿನೇ ಕೊಚ್ಕೊಂಡು ಹೋಗೋಷ್ಟು ಮಳೆ ಸುರಿದಿದ್ಯಲ್ಲ. ಓ, ಈ ಊರ್ನಲ್ಲಿ ನನ್ನನ್ನ ಕಾಪಾಡೋರು ಯಾರೂ ಇಲ್ವೇ? ಓ ಶಿವ ಶಿವ, ಈ ಮುದುಕನ್ನ ಸಹಾಯ ಮಾಡೋರು ಯಾರೂ ಇಲ್ವೇ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ, ಮುಟ್ಟಿ ಮೈಗೆ ಮಾಡ್ಬಿಟ್ಟಿಯಲ್ಲೋ, ಯಾರೋ ನೀನು?
ನಾನು ಯಾರು ಅಂತ ಇನ್ನೂ ನನಗೆ ತಿಳಿದಿಲ್ಲ.
ನೀನು ಮೇಲ್ ಜಾತಿ ಅವನೋ ಕೀಳ್ ಜಾತಿ ಅವನೋ?
ನನಗೆ ತಿಳಿದ ಮಟ್ಟಿಗೆ ನಾಲ್ಕೇ ಜಾತಿ.
ನಾಲ್ಕು ಜಾತಿ ಅಂದ್ರೆ ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತಲೇ?
ಅಲ್ಲ, ಕ್ರಿಮಿಕೀಟಗಳೆಲ್ಲ ಒಂದು ಜಾತಿ, ಹಕ್ಕಿ ಪಕ್ಕಿಗಳೆಲ್ಲ ಒಂದು ಜಾತಿ, ಮೃಗಗಳೆಲ್ಲ ಒಂದು ಜಾತಿ, ಮಾನವರೆಲ್ಲ ಒಂದು ಜಾತಿ. ಹೀಗೆ ನಾಲ್ಕು ಜಾತಿ ನಾನ್ ತಿಳ್ಕೊಂಡಿರೋ ಹಾಗೆ. ತಾವು ಈ ಊರಿಗೆ ಹೊಸಬ್ರು ಅನ್ನೋ ಹಾಗೆ ಕಾಣಿಸುತ್ತೆ.
ಹಿಂದೆ ಬಂದವ್ರಿಗೆ ಹೊಸಬ, ಮುಂದೆ ಬರೋರ್ಗೆಲ್ಲ ಹಳಬ.
ಹಸಿವು ಬಾಯಾರಿಕೆಯಿಂದ ತುಂಬಾ ಬಳಲಿರೋ ಹಾಗೆ ಕಾಣಿಸ್ತೀರಿ.
ಕಂಡ ಮೇಲೆ ಮಾತಾಡಿಸ್ತಾ ಹೋಗು, ಮಾತಾಡ್ಸಿ ಮತ್ತಷ್ಟು ದಣಿಸ್ಬೇಡ. ಉಂಡು ಒಂದು ತಿಂಗಳಾಯ್ತು.
ಶಿವ ಶಿವ, ನಾವು ಉಂಡು ಹತ್ತು ದಿನವಾಗಿದೆ.
ಸಿಕ್ಕ ಸಿಕ್ಕದ ಕಡೆ ಸಿಕ್ಕ ಸಿಕ್ಕದನ್ನ ಉಣ್ಣಲ್ಲ ಅಂತ ಕಠಿಣ ವ್ರತ ಹಿಡ್ದಿರೋ ಕಾಪಾಲಿಕರು ನಾವು. ನಿನಗೇನು ಬಂದಿತ್ತು ರೋಗ ಹತ್ತು ದಿನದಿಂದ ಉಪವಾಸ ಇರೋದಕ್ಕೆ?
ನಮ್ಮದು ಒಂದು ವ್ರತ ಇದೆ ಸ್ವಾಮಿ. ಯಾರಾದರೂ ಅತಿಥಿಗಳಿಗೆ ಊಟ ಮಾಡಿಸ್ದೆ ನಾವು ಊಟ ಮಾಡೋದಿಲ್ಲ. ಇಷ್ಟು ದಿನ ನಮಗೆ ಯಾರೂ ಅತಿಥಿಗಳು ಸಿಕ್ಕಿರ್ಲಿಲ್ಲ. ಈಗ ತಾವು ಸಿಕ್ಕಿದ್ದೀರಿ. ಈ ಅಲ್ಪನ ಮನೆಗೆ ದಯಮಾಡಿಸಿ ಆತಿಥ್ಯ ಸ್ವೀಕಾರ ಮಾಡಬೇಕು.
ನಿನ್ನ ಹೊಟ್ಟೆ ತುಂಬಿಸ್ಕೊಳಕ್ಕೋಸ್ಕರ ನಮಗ ಆತಿಥ್ಯ ನೀಡ್ತಾ ಇದೀಯಾ? ಸ್ವಾರ್ಥಿ, ತೊಲಗು, ನಿನ್ನ ಆತಿಥ್ಯ ನನಗ ಬೇಡ.
ಕ್ಷಮಿಸಿ, ಅತಿಥಿಗಳನ್ನ ಶಿವಸ್ವರೂಪರು ಅಂತ ಭಾವಿಸಿ ಆಹ್ವಾನಿಸಿ ಸೇವೆ ಮಾಡ್ತೀನಿ ಹೊರತು ಸ್ವಾರ್ಥಕ್ಕಾಗಿ ಅಲ್ಲ.
ಆ, ಹಾಗಿದ್ರೆ ನಿನ್ನ ಆಹ್ವಾನ ಸ್ವೀಕರಿಸಬಹುದು. ನಾವು ವಾರಕ್ಕೆ ಒಂದೇ ದಿನ, ಸೋಮವಾರ ಮಾತ್ರ, ಅದು ಸೂರ್ಯಾಸ್ತಮಕ್ಕೆ ಮುಂಚೆ ಭೋಜನ ಮಾಡ್ತಕ್ಕವರು. ತಪ್ಪಿದರೆ ಮುಂದಿನ ಸೋಮವಾರದ ತನಕ ಕಟ್ಟುನಿಟ್ಟಿನಿಂದ ಉಪವಾಸ ಇರತಕ್ಕವರು.
ಇಂದು ಸೋಮವಾರ, ಸೂರ್ಯಾಸ್ತಮಕ್ಕೆ ಮುಂಚಿತವಾಗಿ ತಮಗೆ ಭೋಜನ ಮಾಡಿಸ್ತೀನಿ.
ನಮ್ಮದು ಬಹಳ ಕಟ್ಟುನಿಟ್ಟಾದ ವ್ರತ. ನಮ್ಮ ವ್ರತಕ್ಕೆ ತಕ್ಕಂತೆ ಭೋಜನ ಸಿದ್ಧಪಡಿಸ್ಬೇಕು.
ತಾವು ಏನ್ ಅಪೇಕ್ಷೆ ಪಟ್ಟರೂ ಸಿದ್ಧ ಮಾಡಿ ನೀಡ್ತೀನಿ.
ವಚನ ಕೊಡು. ವಚನ ಭ್ರಷ್ಟನಾದರೆ ಉಗ್ರ ಶಾಪ. ನೋಡು ನಮ್ಮ ತಪಶಕ್ತಿ, ಭಸ್ಮವಾಗು.
ನನ್ನ ಪ್ರಾಣ ಬೇಕಾದರೂ ಕೊಟ್ಟೆನು, ವಚನ ಭ್ರಷ್ಟನಾಗ್ಲಾರೆ. ದಯಮಾಡಿ
ಆ ಆ ಆ ಶಿವ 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 ಶಿವ.
ಮೆಲ್ಲಗೆ ಬನ್ನಿ,
ಆ ಆ
ಮೆಲ್ಲಗೆ. ಜಾರಿತು. ಮಂಗಳ, ಅತಿಥಿಗಳನ್ನ ಕರ್ಕೊಂಡ್ ಬಂದಿದ್ದೀನಿ, ಕಾಲ್ ತೊಳೆಯೋದಕ್ಕೆ ನೀರ್ ತಗೊಂಬ. ಕೂತ್ಕೊಳ್ಳಿ,
ಅಯ್ಯೋ ಅಯ್ಯೋ ಅಯ್ಯೋ, ಬಿಸಿ ಬಿಸಿ, ಕಾಲ್ ಸುಟ್ಟೋಯ್ತು, ಕಾಲ್ ಸುಟ್ಟೋಯ್ತು. ಶಿವ ಶಿವ, ಕುದಿಯೋ ನೀರಿನಲ್ಲಿ ಯಾರಾದ್ರೂ ಕಾಲ್ ತೊಳಿತಾರೇನೋ? ಓ ಶಿವ ಶಿವ, ಅಯ್ಯೋ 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 ಶಿವ ಶಿವ, ಮೊದಲೇ ಬಿಸಿನೀರು ಹಾಕಿ ಕಾಲ್ ಬಬ್ಳೆ ಬರ್ಸಿದೀಯಾ, ಈಗ ಒರ್ಸೋ ನೆಪದಲ್ಲಿ ಅವುಗಳನ್ನೆಲ್ಲ ಕಿತ್ತು ಇನ್ನಷ್ಟು ಗಾಯ ಮಾಡ್ಬೇಕು ಅಂತ ಇದೆಯೇನೋ? ಅಯ್ಯೋ ಅಪ್ಪಪ್ಪ, ಓ ಶಿವ ಶಿವ.
ಬನ್ನಿ, ಮೆಲ್ಲಗೆ ಬನ್ನಿ, ಕೂತ್ಕೊಳ್ಳಿ. ಆ ಮಂಗಳ, ಅತಿಥಿಗಳು ಭೋಜನಕ್ಕೆ ಸಿದ್ಧ ಮಾಡು.
ಏನ್ ಮಾಡ್ತೀರಿ? ಭೂಮಿನಲ್ಲಿ ಬೆಳೆದದ್ದನ್ನಾಗ್ಲಿ ಖಗಚರ ಜಲಚರ ಪ್ರಾಣಿಗಳನ್ನಾಗ್ಲಿ ನಾವು ತಿನ್ನೋದಿಲ್ಲ.
ಮತ್ತೆ?
ನಾವು ಕಾಪಾಲಿಕರು, ನರಮಾಂಸ ಭಕ್ಷಕರು.
ಓ, ಹ್ಮ್, ಆಗಲಿ ಸ್ವಾಮಿ. ಶಿವಿ ಚಕ್ರವರ್ತಿಯ ಹಾಗೆ ನನ್ನ ದೇಹದ ಮಾಂಸವನ್ನೇ ತೆಗೆದು ಅಡಿಗೆ ಮಾಡಿಸ್ತೀನಿ.
ಕೂಡ್ದು ಕೂಡ್ದು ನಿನ್ನ ದೇಹದಿಂದ ಮಾಂಸಖಂಡಗಳನ್ನ ಕಿತ್ತಿದ್ರೆ ನಿನ್ನ ಅವಸಾನವಾಗಿ ನಿನ್ನ ಹೆಂಡತಿ ವಿಧವೆ ಆಗ್ತಾಳೆ.
ಶಿವ ಶಿವ, ಶಾಂತ ಪಾಪ. ಹಾಗಾದ್ರೆ ನನ್ನ ದೇಹದ ಮಾಂಸ
ಶಿವ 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 ಶಿವ, ಕೇಳಲಾರೆ. ನೀನು ಮಾತೃ ಸ್ವರೂಪಳು. ನಿನ್ನ ದೇಹದ ಮಾಂಸ ತಿಂದ್ರೆ ನಮಗೆ ಮಾತೃ ಹತ್ಯಾ ದೋಷ ಹೇಗಲೇ ಇರುತ್ತೆ. ಬೇಡ ಬೇಡ.
ನನ್ನ ದೇಹದ ಮಾಂಸವೂ ಕೂಡದು, ನನ್ನ ಧರ್ಮಪತ್ನಿಯ ದೇಹದ ಮಾಂಸವೂ ಕೂಡದು. ಹಾ, ಇನ್ನು ನಮ್ಮವರಾಗಿ ಉಳಿದಿರುವುದು
ನಮ್ಮ ಮಗ ಶಂಕರ.
ಹಾ ಹಾ, ನಿಮ್ಮ ಮಗನ ಮಾಂಸ ಹಾ ಆಗಬಹುದು.
ಯಾಕಾಗ ಒಬ್ರು ಮುಖ ಒಬ್ರು ನೋಡ್ತಾ ನಿಂತ್ಕೊಂಡ್ರಿ? ಆಗದೆ ಇದ್ರೆ ಹೇಳ್ಬಿಡಿ, ನಿಮ್ಗೆ ಉಗ್ರವಾದ ಶಾಪ ಕೊಟ್ಟು ನಾವು ನಿರಾಹಾರ ವ್ರತದಿಂದ ಸಾಯ್ತೀವಿ.
ಸ್ವಾಮಿ, ಈ ವೃದ್ಧ ಅತಿಥಿಯ ಅಪೇಕ್ಷೆನ ಹೇಗ್ ಪೂರ್ಣ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ?
ಇಲ್ಲ, ತಂದೆಗಿಂತಲೂ ಮಕ್ಕಳ ಮೇಲೆ ತಾಯಿಗೆ ಅಧಿಕಾರ ಹೆಚ್ಚು. ಅದಕ್ಕೆ ನಿನ್ನೊಪ್ಪಿಗೆಗ ಕಾಯ್ತಾ ಇದ್ದೀನಿ.
ನಿಮ್ಮ ಇಚ್ಛೆನೇ ನನ್ನ ಇಚ್ಛೆ.
ಸರಿ, ಹಾಗಾದ್ರೆ ನಾನು ಗುರುಕುಲಕ್ಕೆ ಹೋಗಿ ಶಂಕರನ್ ಕರ್ಕೊಂಬಂದು ತಾವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ತಮ್ಮ ಭೋಜನಕ್ಕೆಲ್ಲ ಸಿದ್ಧ ಮಾಡ್ತೀನಿ.
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ, ಸಿದ್ಧಿರ್ಭವತು ಮೇ ಸದಾ.
ಮಗು ಶಂಕರ, ಸ್ವಲ್ಪ ಇಲ್ಲಿ ಬಾ ಮಗು.
ಕರೀತಾ ಇದಾರೆ ಗುರುವೆ, ಹೋಗ್ ಬದ್ಲಾ?
ಹೋಯ್ ಬಾ, ಹೋಯ್.
ಮಗು ಶಂಕರ, ನಿಮ್ ಮನೆಗೆ ಒಬ್ರು ಅತಿಥಿ ಬಂದಿದ್ದಾರೆ ಗೊತ್ತಾ?
ಆ ಅತಿಥಿಗಳು ತುಂಬಾ ಸಂತೋಷ ಸ್ವಾಮಿ.
ಸಂತೋಷ ಪಡುವಂತಹ ಅತಿಥಿಗಳಲ್ಲಯ್ಯ, ಅವ್ರಿಗೆ ಎಂಥ ಊಟ ಮಾಡ್ಬೇಕು ಅಂತ ಹಠ ಇಡ್ತಿದ್ದಾರೆ ಗೊತ್ತಾ? ಸೂರ್ಯ ಮುಳುಗೋದ್ರೊಳಗಾಗಿ ನಿನ್ನ ದೇಹದ ಮಾಂಸದಿಂದ ಮಾಡಿದ ಅಡಿಗೆ ಊಟ ಮಾಡಬೇಕು, ಇಲ್ದ ಇದ್ರೆ ಉಗ್ರವಾದ ಶಾಪ ಕೊಡ್ತೀನಿ ಅಂತ ಹಠ ಇಡ್ತಿದ್ದಾರೆ.
ಆ ಹಾಗಾದ್ರೆ ನಾನು ಮನೆಗೆ ಬೇಗ ಹೋಗ್ತೀನಿ.
ಬೇಡ ಬೇಡ, ಮನೆಗೆ ಹೋಗ್ಬೇಡ. ಈ ಚಿಕ್ಕ ವಯಸ್ಸಿನಲ್ಲಿ ಸತ್ತು ಇನ್ನೊಬ್ರಿಗೆ ಆಹಾರ ಆಗ್ಬೇಡ.
ಸ್ವಾಮಿ, ಒಂದ್ ಮಾತು. ನೀವು ನಿಮ್ ಸ್ನೇಹಿತರು ಬೀದಿಲಿ ಹೋಗ್ತಾ ಇರ್ಬೇಕಾದ್ರೆ ನಿಮ್ ಕಾಲಿನ ಎಕಡ ಅರ್ಧೋಗುತ್ತೆ. ಅವಾಗ ಪಕ್ಕದಲ್ಲಿರೋ ಮನೆಯಲ್ಲಿ ಈ ಅರ್ಧೋಗಿರೋ ಎಕಡನ ಇಲ್ಲಿಟ್ಟು ನಾಳೆ ತಗೊಂಡೋಗ್ತೀನಿ ಅಂದ್ರೆ ಏನಂತಾರೆ?
ಸ್ವಲ್ಪ ಸ್ವಲ್ಪವಾಗಿ ಸೂರ್ಯ ಪಶ್ಚಿಮದ ಕಡೆ ಹೋಗ್ತಾ ಇದ್ದಾನೆ. ಅವನ ಹೇಗೆ ಮುಳುಗಕ್ ಹೋಗ್ತಾ ಇದ್ದಾನೋ ಹಾಗೆ ನನ್ನ ಹಸುವು ಹೆಚ್ಚಿ ನನ್ನ ಪ್ರಾಣನೂ ಮುಳುಗಕ್ ಹೋಗ್ತಾ ಇದೆಯಲ್ಲಮ್ಮ, ಮುಳುಗ್ತಾ ಇದೆ.
ಹ ಹ
ಇದೇನು ಒಬ್ನೇ ಬಂದೆ? ಎಲ್ಲಿ ನನ್ನ ಹಾಳಾಗೋ ಮಗ?
ಎಲ್ಲಾ ಕಡೆ ಹುಡುಕು ನೋಡಿದೆ, ಎಲ್ಲೂ ಸಿಗಲಿಲ್ಲ ಸ್ವಾಮಿ.
ಸಿಗಲಿಲ್ಲ? <laughs> ನನಗ್ ಗೊತ್ತು, ಪ್ರೀತಿಯಿಂದ ಸಾಕಿರೋ ಮಗನ್ನ ಸಾಯಿಸಿ ನಮಗ್ ಉಣಿಸ್ಬೇಕಾಗತ್ತೆ ಅಂತ ನೀನೇ ಎಲ್ಲೋ ಮುಚ್ಚಿಟ್ ಬಂದಿದೀಯ.
ಅಯ್ಯೋ ಇಲ್ಲ ಇಲ್ಲ.
ಇಲ್ವೇನ್ ಬಂತು, ಇದೇ ನಿಜ. ನಮ್ಮ ಕಠಿಣ ವ್ರತ ಕೇಳಿ ಒಪ್ಕೊಂಡು ಮಗನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋದವನು ಈಗ ಸಿಗ್ಲಿಲ್ಲ ಅಂತ ಹೇಳ್ತಾ ಇದ್ದೀಯ. ಅಂದ್ರೆ ಉಪವಾಸದಿಂದಾನೇ ಹಿಂದಕ್ಕೆ ಹೋಗಿ ಅಂತ ನಿಮ್ಮ ಅಭಿಪ್ರಾಯವೇನು?
ಇಲ್ಲ ಇಲ್ಲ, ಹಾಗಲ್ಲ.
ಮತ್ತಿನ್ನೇನು ಮಗ ಸಿಗ್ಲಿಲ್ಲ ಅಂತ ಬಂದಿದ್ರ ಅರ್ಥ? ವಂಚಕರ ವಂಚಕರ, ವ್ರತಭಂಗ ಮಾಡಿದ್ರಿ. ಮುಂದಿನ ಸೋಮವಾರ ತನಕ ಉಪವಾಸ ಬಿದ್ದಿರೋ ಹಾಗೆ ಮಾಡಿದ್ರಿ. ನಿಮ್ಮ ವಂಚನೆ ಫಲವಾಗಿ, ಈ ಮೋಸದ ಫಲವಾಗಿ, ನಮ್ಮನ್ನ ಉಪವಾಸ ಕೆಡುವುದ ಪಾಪಕ್ಕಾಗಿ ರವರವ ನರಕದಲ್ಲಿ ಬಿದ್ದು ನೀವು.
ನಿಲ್ಲಿ ಸ್ವಾಮಿ, ನಿಲ್ಲಿ, ಶಾಪ ಕೊಡ್ಬೇಡಿ.
ಯಾರೋ ನೀನು?
ಅವ್ರ ಮಗ ಶಂಕರ.
ಹೌದು ಸ್ವಾಮಿ.
ಹ್ಮ್ <laughs> ಮೈ ಕೈ ತುಂಬಿಕೊಂಡು ಚೆನ್ನಾಗಿದ್ದೀಯ.
ಸೂರ್ಯ ಮುಳುಗಕ್ಕೆ ಇನ್ನು ನಾಲ್ಕು ಗಳಿಗೆ ಇದೆ, ಅಷ್ಟೊತ್ತಿಗೆ ನಿಮ್ ಭೋಜನ ಆಗುತ್ತೆ.
ನಮಗೆ ಎಂಥ ಭೋಜನ ಮಾಡಿಸೋದಕ್ಕೆ ನಿಮ್ಮ ಅಪ್ಪ ಅಮ್ಮ ಒಪ್ಕೊಂಡಿದ್ದಾರೆ ಗೊತ್ತಾ?
ನನ್ಗೆಲ್ಲ ಗೊತ್ತು ಸ್ವಾಮಿ, ದಯವಿಟ್ಟು ಕೂತ್ಕೊಳ್ಳಿ, ನಾನು ಅಡ್ಗೆ ಮಾಡಿಸ್ತೀನಿ.
ಆ, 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 ಆ.
ಅಮ್ಮ, ಅಪ್ಪ, ಬೆಂಕಿಲೋ ಮಣ್ಣಲ್ಲೋ ವ್ಯರ್ಥವಾಗಿ ಹೋಗು ಈ ದೇಹ ಒಬ್ಬರ ಸೇವೆ ನೀಗ್ಸೋದಕ್ಕೆ ಉಪಯೋಗ ಆಗೋದು ತುಂಬಾ ಸಂತೋಷ ಅಲ್ವೇ? ಹ್ಮ್. ತೋಳಿ ಅಪ್ಪಾಜಿ, ಶಿವನ್ ಧ್ಯಾನ ಮಾಡಿ ನನ್ ತಲೆ ತೆಗಿರಿ.
ಇಲ್ಲ ಇಲ್ಲ, ನನ್ನಿಂದ ಇದು ಸಾಧ್ಯವಿಲ್ಲ.
ಅಮ್ಮ, ಅಪ್ಪಾಜಿ ಆಗಲ್ಲ ಅಂತ ಇದಾರೆ, ನೀನ್ ತಗೋ. ದೇಹ ಕೊಟ್ಟವ್ ನೀನು, ನಿನ್ನ ಇಷ್ಟ ಬಂದಂಗ್ ಉಪಯೋಗಿಸ್ಕೋ, ತಗೋ.
ಇಲ್ಲ ಇಲ್ಲ, ನನ್ನಿಂದ ಸಾಧ್ಯವಿಲ್ಲ. ಕಂದ, ಕಂಡ ಕಂಡ ದೇವರುಗಳಿಗೆಲ್ಲ ಕೈ ಮುಗಿದು ಜಂಗಮರ ಆಶೀರ್ವಾದದಿಂದ ನಿನ್ನ ಹಡದೆ. ಎತ್ತಿ ಮುತ್ತಿಟ್ಟು ಮುತ್ತಾಡಿದ ಈ ಕೈಗಳಿಂದ ನಾನು ನಿನ್ನ ಸಾಧ್ಯವಿಲ್ಲ ಕಂದ, ನನ್ನಿಂದ ಸಾಧ್ಯವಿಲ್ಲ, ನನ್ನಿಂದ ಸಾಧ್ಯವಿಲ್ಲ.
ಸಾಕು ನಿಮ್ಮ ಗೋಳು ಚರ್ಚೆ. ಪಾಪಿಗಳ ಪಾಪಿಗಳ, ನನಗೆ ಯಾವ ಜನ್ಮದಲ್ಲಿ ಶತ್ರುಗಳಾಗಿದ್ರು ನೀವು. ಎಲ್ಲೋ ಇದ್ದವನ್ನ ಊಟಕ್ಕೆ ಬನ್ನಿ ಅಂತ ಕರೆದು ಈಗ ಕಣ್ಣೀರು ಸುರಿಸ್ತಾ ನಿಂತಿದ್ದೀರಾ. ಆಗೋದಿಲ್ಲ ಅಂತ ಬೊಗಳಿ ಭಯಂಕರವಾದ ಶಾಪ ಕೊಟ್ಟು ತೊಲಗ್ತೀನಿ.
ಇರಿ ಸ್ವಾಮಿ, ಇರಿ. ಸೂರ್ಯ ಮುಳುಗಕ್ ಮುಂಚೆ ನಿಮ್ ಭೋಜನ ಆಗುತ್ತೆ. ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ. ಅಪ್ಪ, ಮಗ ನಮ್ಮ ಮಮತೆಗೆ ಸಿಕ್ಕಿ ವ್ರತಭಂಗ ಮಾಡ್ಕೋಬೇಡಿ. ನನ್ನ ದೇಹದ ಮಾಂಸ ಉಂಡು ಅತಿಥಿ ಸಂತೋಷ ಪಡ್ಲಿ. ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ. ಶಿವಾರ್ಪಣೆ ಮಸ್ತು ಅಂತ ನನ್ನ ತಲೆ ತೆಗೆದಿ. ತಗೊಳ್ಳಿ, ತಗೊಳ್ಳಿ.
ಪುತ್ರ ವಾತ್ಸಲ್ಯಕ್ಕೆ ಬಲಿಯಾಗಿ ವ್ರತಭಂಗ ಮಾಡ್ಕೊಳಕ್ ಸಿದ್ಧನಾಗಿದ್ದೆ. ಮಗನಾದ ನೀನು ನನ್ನ ಗುರುವಾಗಿ ನನಗೆ ಹಿಡಿದಿದ್ದ ಮಾಯನ ದೂರ ಮಾಡಿದೆ. ಬಾ ಮಗು. ಶಿವಾರ್ಪಣಮಸ್ತು. ಹ್ಮ್. ಆ.
ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ ಶಿವನೇ ಗತಿಯಿಂದು, ಹರನೇ ನೀನೇ ಗತಿಯಿಂದು. ಪಾಪ ಪುಣ್ಯ ಎಲ್ಲವೂ ನಿನ್ನ ಪಾದಕ್ಕೆ ನೀಡಾಯಿತು ಶಿವನೇ, ಪಾದಕ್ಕೆ ನೀಡಾಯಿತು ಶಿವನೇ, ಪಾದಕ್ಕೆ ನೀಡಾಯಿತು.
ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ ಶಿವನೇ ಗತಿಯೆಂದು.
ಕರುಣೆ ತೋರಿದ ಶರಣರ ದಯದಿಂದ ಬಂದೇ ಭವದೊಳಗೆ ಜನಿಸಿ ಕಂದ, ಬಂದೇ ಭವದೊಳಗೆ ಜನಿಸಿ.
ಪರಮ ತ್ಯಾಗವ ಮಾಡಿ ನಮ್ಮಯ, ಪರಮ ತ್ಯಾಗವ ಮಾಡಿ ನಮ್ಮಯ, ಧರ್ಮವ ಉಳಿಸಿ ವ್ರತವ ನಡೆಸಿ ಪಾರಾದೆ, ವ್ರತವ ನಡೆಸಿ ಪಾರಾದೆ. ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ ಶಿವನೇ ಗತಿಯೆಂದು. ಹಡೆದ ಕಂದನ ಕಡಿದ ಶಿರವ ನೋಡಿಯದೆ ಬಿರಿದೂರಿದು, ನೋಡಿಯದೆ ಬಿರಿದೂರಿದು.
ಹರಿಸುವ ಹಾಗಿಲ್ಲ ಕೋಡಿ ಕಣ್ಣೀರು, ಹರಿಸುವ ಹಾಗಿಲ್ಲ ಕೋಡಿ ಕಣ್ಣೀರು, ಹರುಷ ತಳೆದು ಸುರಿಸಬೇಕು ಪನ್ನೀರು, ಸುರಿಸಬೇಕು ಪನ್ನೀರು.
ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ ಶಿವನೇ ಗತಿಯಿಂದು, ಹರನೇ ನೀನೇ ಗತಿಯಿಂದು.
ಸೂರ್ಯ ಮುಳುಗೋಕು ನಾನ್ ಸಾಯೋಕ್ಕೂ ಒಂದೇ ಗಳಿಗೆ ಇದೆ.
ಬನ್ನಿ, ಅಡಿಗೆ ಸಿದ್ಧವಾಗಿದೆ.
ಶಿವಾರ್ಪಣಮಸ್ತು.
ಹಾ, ಮರ್ತಿದ್ದೆ. ಗುರುದ್ರೋಹಿಯಾಗಿ ಕುಂಭಿ ಪಾಕ ನರ್ಕಕ್ಕೆ ಬೀಳ್ತಾ ಇದ್ದೆ. ಅಯ್ಯಯ್ಯೋ,
ಮತ್ತೇನಾಗ್ಬೇಕು ಸ್ವಾಮಿ?
ಮಕ್ಕಳು ಅಂದ್ರೆ ವಂಶೋದ್ಧಾರಕರು ಇಲ್ಲದ ಮನೆಯಲ್ಲಿ ಉಣಕೌಳುದು ಅಂತ ಗುರುಗಳ ಅಪ್ಪಣೆಯಾಗಿದೆ.
ಇದ್ದೊಬ್ಬ ಮಗನ್ನ ಅಡಿಗೆ ಮಾಡಿ ನಿಮಗೆ ನೀಡಿದ್ದೇವೆ. ಹಾ, ಈಗ
ಹಾಗಾದ್ರೆ ನನಗೆ ಊಟ ಬೇಡ,
ಕೂತ್ಕೊಳ್ಳಿ, ನೀವು ಊಟ ಮಾಡ್ಲೇಬೇಕು,
ಸಾಧ್ಯವಿಲ್ಲ. ಮಕ್ಕಳಿಲ್ಲದವರ ಮನೆಯಲ್ಲಿ ನಾನು ಊಟ ಮಾಡೋದೇ ಇಲ್ಲ.
ಮಾಡ್ಲೇಬೇಕು. ಮಗು ಇದೆ, ನಾನ್ ತೋರಿಸ್ತೀನಿ, ಸ್ವಲ್ಪ ಇರಿ. ನಾನೀಗ ಗರ್ಭಿಣಿ. ಐದ್ ತಿಂಗಳ ಮಗು ನನ್ ಗರ್ಭದಲ್ಲಿದೆ. ಗರ್ಭ ಸೀಳಿ ಮಗುನ ತೋರಿಸ್ತೀನಿ ನೋಡಿ.
ಇರು ಇರು, ನೀನ್ ಸತ್ತು ಇನ್ನೊಬ್ರಿಗೆ ಆಹಾರ ಆಗ್ಬೇಡ. ನೋಡಿ ನೋಡಿ, ಇವನೇ ಅತಿಥಿ. ಇದೇ ಸಿರಿಯಾಳನ್ ಮಗು ಮಾಂಸ.
ಮಾಂಸವೇ ಇದು, ಮಾಂಸವೇ ನೋಡು.
ಹಾಗಾದ್ರೆ ಇವ್ರ ಮಗ ಎಲ್ಲಿ?
ಎಲ್ಲೋ ಆಡ್ತಿರ್ಬೇಕು. ಕೂಗಮ್ಮ, ನಿನ್ನ ಮಗನ್ನ ಕೂಗು. ನಿನ್ನ ಮಗನ್ನ ನೋಡಿ ಈ ಮುಟ್ಟಾಳ್ರು ನಿಜ ತಿಳ್ಕೊಳ್ಳಿ. ಯಾಕಮ್ಮ ನಿಧಾನ ಮಾಡ್ತಾ ಇದ್ದೀಯಾ?
ಆ ಬದುಕಿದ್ರಲ್ವೇ ನಮ್ಮ ಮುದಿಯ ಕರೆಯೋದಿಕ್ಕೆ?
ಕೂಗು ಅಷ್ಟು ಬಲ ನನ್ನ ಗಂಟ್ಲಿಗಿಲ್ಲಮ್ಮ. ನೀನೇ ಕೂಗು ತಾಯಿ, ಕೂಗು ಕೂಗಮ್ಮ.
ಕುಮಾರ, ಶಂಕರ, ಬಾ ಮಗು, ಬಾರೋ. ಶಂಕರ, ಬಾರೋ ಬಾರೋ.
ಶಂಕರ,
ಆಶ್ಚರ್ಯ, ಪರಮಾಶ್ಚರ್ಯ.
ನೀನ್ ಸುಳ್ಳೇ ದರಿದ್ರಾಶ್ಚರ್ಯ.
ಆಶ್ಚರ್ಯವೂ ಇಲ್ಲ, ಏನೂ ಇಲ್ಲ. ನಿನ್ನ ದುಷ್ಟ ಬುದ್ಧಿಗೆ ತಕ್ಕಾಗ ಸುಳ್ಳು ಬೊಗಳದೆ.
ಸರಿಯಾಳ, ನಮ್ಮ ಅಪರಾಧಗಳನ್ನ ಕ್ಷಮಿಸು. ಏ, ಕಾಲು ಬಿದ್ದು ಕ್ಷಮೆ ಕೇಳ್ಕೊಳ್ರಿ. ಏ, ಬೀಳ್ರಿ.
ಸಿರಿಯಾಳ, ನನ್ನ ಅಪರಾಧನ ಕ್ಷಮಿಸು. ನಿಮ್ಮ ಅತಿಥಿ ಸೇವೆನ ನೀವು ಮಾಡ್ಕೊಳ್ಳಿ.
ನಡ್ರಿ ನಡ್ರಿ. ನಮ್ ಗುಂಪಿನ ಜನನು ಹೇಳ್ತಾ ಇದಾರೆ, ನಾನು ಹೇಳ್ತಾ ಇದ್ದೀನಿ, ಇನ್ ಯಾಕೆ ಅವಮಾನ? ನಡ್ರಿ.
ಎಲ್ಲ ವಿಚಿತ್ರವಾಗಿದೆ. ನನ್ನ ಕೈಯಾರೆ ನನ್ನ ಕಂದನ ತಲೆ ಕಡಿದೆ.
ಇಬ್ರು ಸೇರಿ ತಲೆ ಕುಟ್ಟಿದ್ವಿ. ನಾನು ಬೇಯಿಸ್ದೆ.
ಈಗ ಈ ಎಲ್ಲ ಅಯೋಮಯವಾಗಿದೆ.
ನಿಮ್ಮ ಭಕ್ತಿ ಅತಿಥಿ ಸತ್ಕಾರದ ಮಹತ್ತನ್ನು ಜಗತ್ತಿಗೆ ತೋರಿಸುವುದಕ್ಕಾಗಿ ಪರಮೇಶ್ವರನು ಹೂಡಿದ ಆಟ. ನಿಮ್ಮ ಅತಿಥಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಪರಮೇಶ್ವರ.
ಹಾ ಹಾ ಶಂಭೋ ಶಂಕರ ಹರ ಹರ ಮಹಾದೇವ್. ಈ ಅಲ್ಪರ ಮೇಲೆ ಕರುಣೆ ಇಟ್ಟು ದರ್ಶನ ಕೊಟ್ಟೆಯಾ ಸ್ವಾಮಿ?
ಸಿರಿಯಾಳ, ಮಂಗಳ, ಮಗು ಶಂಕರ, ಪರಮೇಶ್ವರನ ದಯದಿಂದ ನೀವು ಗೆದ್ರಿ. ವಿಧಿಯಾಗಿ ನಿಮ್ಮನ್ನು ಪರೀಕ್ಷಿಸಿದ ನಾನು ಹ್ಮ್ ಸೋತೆ.
ಹಾಗಲ್ಲ ಪ್ರಭು, ಈ ಪಾಮರರನ್ನು ಅನುಗ್ರಹಿಸಿದಿರಿ, ಶಿವಾನುಗ್ರಹ ದೊರಕಿಸಿಕೊಟ್ಟು ನಮ್ಮನ್ನು ಉದ್ಧಾರ ಮಾಡಿದಿರಿ.
ಪರಮೇಶ್ವರ, ಸಿರಿಯಾಳನ ಮಹಾತ್ಮವನ್ನು ಕೇಳಿದವರಿಗೆ ನರಕಬಾಧೆ ಇಲ್ಲದಂತೆ ಮಾಡು.
ತಥಾಸ್ತು.
ಸಿರಿ ಸಂಪದಗಳನ್ನು ಕೊಡು.
ತಥಾಸ್ತು.
ನಿನ್ನ ಭಕ್ತಿ ತುಂಬಿದ ಈ ದೇಶ ಸುಭಿಕ್ಷವಾಗಿ ಸುಖವಾಗಿರುವಂತೆ ಅನುಗ್ರಹಿಸು.
ತಥಾಸ್ತು.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.